ನಮಸ್ಕಾರ ಆತ್ಮೀಯ ಸ್ಪರ್ಧಾರ್ಥಿಗಳೇ, welcome to S R teaching. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಈ ಹಿಂದೆ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕೇಳಿರುವಂತಹ ಪ್ರಶ್ನೆಯನ್ನ ಅನಾಲಿಸಿಸ್ ಮಾಡ್ಕೊತ ಹೋಗೋಣ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ ವಿಡಿಯೋವನ್ನ ನೋಡ್ತಿದ್ರೆ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ಎಲ್ಲ ಅಪ್ಡೇಟ್ ನೋಟಿಫಿಕೇಶನ್ಗಾಗಿ. ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫಸ್ಟ್ ಒನ್, ಕರ್ನಾಟಕ ಸರ್ಕಾರವು ಏಕಲವ್ಯ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ಅತ್ಯುತ್ತಮ ಸಾಧನೆಗಾಗಿ ನೀಡುತ್ತದೆ? ಕರ್ನಾಟಕ ಸರ್ಕಾರವು ಏಕಲವ್ಯ ಪ್ರಶಸ್ತಿಯನ್ನು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿಗೆ ನೀಡುತ್ತೆ ಅಂತಕ್ಕಂಥ ಪ್ರಶ್ನೆ ಇದೆ. ಆಪ್ಷನ್ ಬಂದ್ಬಿಟ್ಟು ಸಂಗೀತ, ರಂಗಭೂಮಿ, ಪತ್ರಿಕೋದ್ಯಮ, ಕ್ರೀಡೆ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ, ಕ್ರೀಡೆ ಕ್ಷೇತ್ರಕ್ಕೆ ಏಕಲವ್ಯ ಪ್ರಶಸ್ತಿಯನ್ನ ನೀಡ್ತಾರೆ. ಸೊ ಇದರ ಎಕ್ಸ್ಪ್ಲೇನ್ ಅನ್ನ ನೋಡ್ಕೊತ ಹೋಗೋಣ. ಕರ್ನಾಟಕ ಸರ್ಕಾರವು ಕ್ರೀಡೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ ಕ್ರೀಡಾಪಟುಗಳಿಗೆ ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದ ಏಕಲವ್ಯ ಪ್ರಶಸ್ತಿಯನ್ನ ನೀಡುತ್ತಾ ಬಂದಿದೆ. ಈ ಪ್ರಶಸ್ತಿಯು ಎರಡು ಲಕ್ಷ ನಗದು ಮತ್ತು ಏಕಲವ್ಯ ಕಂಚಿನ ಪ್ರತಿಮೆಯನ್ನ ನೀಡಲಾಗ್ತದೆ. ಭಾರತದಲ್ಲಿ ಕ್ರೀಡಾ ಕ್ಷೇತ್ರದ ಅತ್ಯುತ್ತಮ ಪ್ರಶಸ್ತಿ ಮೇಜರ್ ಧ್ಯಾನಚಂದ್ರ ಖೇಲ್ ರತ್ನ ಪ್ರಶಸ್ತಿ ಕ್ರೀಡಾ ಕ್ಷೇತ್ರದಲ್ಲಿ ನೀಡಲಾಗ್ತದೆ. ನೆಕ್ಸ್ಟ್, ಪ್ರಮುಖ ಪ್ರಶಸ್ತಿಗಳು: ಮೇಜರ್ ಧ್ಯಾನಚಂದ್ರ ಖೇಲ್ ರತ್ನ ಪ್ರಶಸ್ತಿ, ಅರ್ಜುನ್ ಪ್ರಶಸ್ತಿ, ದ್ರೋಣಾಚಾರ್ಯ ಪ್ರಶಸ್ತಿ. ಈ ಎಲ್ಲಾ ಪ್ರಶಸ್ತಿಗಳು ಕೂಡ ಕ್ರೀಡಾ ತರಬೇತಿದಾರರಿಗೆ ನೀಡಲಾಗ್ತದೆ. ಸೊ ಇಲ್ಲಿ ಇಂಪಾರ್ಟೆನ್ಸ್ ಬಂದ್ಬಿಟ್ಟು ಸಾವಿರದ ಒಂಬೈನೂರ ತೊಂಬತ್ ಮೂರರಿಂದ ಏಕಲವ್ಯ ಪ್ರಶಸ್ತಿಯನ್ನ ನೀಡುತ್ತಾ ಬಂದಿದೆ. ಪ್ರಶಸ್ತಿಯ ನಗದು ಮೊತ್ತ ಬಂದ್ಬಿಟ್ಟು ಎರಡು ಲಕ್ಷ, ಜೊತೆಗೆ ಇಲ್ಲಿ ಏಕಲವ್ಯ ಕಂಚಿನ ಪ್ರತಿಮೆಯನ್ನ ನೀಡಲಾಗ್ತದ. ಸೊ ಪ್ರಮುಖ ಪ್ರಶಸ್ತಿಗಳು ಕೂಡ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಲ್ಯಾಟ್ರೈಟ್ ಮಣ್ಣು. ಸೊ ಇಲ್ಲಿ ಅತ್ಯಂತ ಫಲವತ್ತಾಗಿದೆ, ಫಲವತ್ತಾಗಿಲ್ಲ, ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ರೂಪುಗೊಂಡಿದೆ, ಮರುಭೂಮಿಗಳಲ್ಲಿ ಕಂಡು ಬರುತ್ತದೆ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಫಲವತ್ತಾಗಿಲ್ಲ. ಸೊ ಇದು ಎಕ್ಸ್ಪ್ಲೇನ್ ಅನ್ನ ನೋಡ್ಕೊತ ಹೋಗೋಣ. ವಾರ್ಷಿಕ ಎರಡ್ನೂರು ಸೆಂಟಿಮೀಟರ್ಗಿಂತ ಅಧಿಕ ಮಳೆಯಾಗುವ ಪ್ರದೇಶದಲ್ಲಿ ಮಣ್ಣಿನ ಮೇಲ್ಪದರ ಪೋಷಕಾಂಶಗಳು ಮಳೆ ನೀರಿನಲ್ಲಿ ಕರಗಿ ಮಣ್ಣಿನ ಆಳಕ್ಕೆ ಸೇರುತ್ತದೆ ಮತ್ತು ಲ್ಯಾಟ್ರೈಟ್ ಮಣ್ಣಿನಲ್ಲಿ ನಿತ್ಯ ಹರಿದ್ವರ್ಣ ಕಾಡುಗಳು ಕಂಡುಬರುವುದರಿಂದ ಅವುಗಳು ತಮ್ಮ ಎಲೆಗಳನ್ನು ಉದುರಿಸುವುದಿಲ್ಲ. ನೆಕ್ಸ್ಟ್ ಪಾಯಿಂಟ್, ಆ ಮಣ್ಣಿನ ಭಾಗದಲ್ಲಿ ಹ್ಯೂಮಸ್ ಅಂಶ ಕಡಿಮೆಯಾಗುವುದರಿಂದ ಫಲವತ್ತತೆಯು ಪ್ರಮಾಣ ಕಡಿಮೆಯಾಗುತ್ತದೆ. ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಐದರಂದು ಮಣ್ಣು ಸಂರಕ್ಷಣಾ ದಿನವನ್ನಾಗಿ ಆಚರಣೆ ಮಾಡ್ತಾರೆ. ಇಲ್ಲಿ ಇಂಪಾರ್ಟೆಂಟ್ ಪಾಯಿಂಟ್ಸ್ ಬಂದ್ಬಿಟ್ಟು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಡಿಸೆಂಬರ್ ಐದರಂದು ಸಂರಕ್ಷಣಾ ದಿನವನ್ನಾಗಿ ಆಚರಣೆ ಮಾಡ್ತಿದ್ದಾರೆ. ಸೊ ಅದೇ ರೀತಿಲಿ ಹ್ಯೂಮಸ್ ಅಂಶ ಕಡಿಮೆಯಾಗುವುದರಿಂದ ಫಲವತ್ತತೆಯ ಪ್ರಮಾಣ ಕಡಿಮೆ ಆಗ್ತದೆ. ಇದು ಪಾಯಿಂಟ್ಸ್ ಕೂಡ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ದೀರ್ಘಾವಧಿಯ ಗರ್ಭಾವಸ್ಥೆಯನ್ನ ಹೊಂದಿರುತ್ತದೆ? ನಾಯಿ, ಆನೆ, ಜಿಂಕೆ, ಸಿಂಹ. ಇದಕ್ಕೆ ಇಲ್ಲಿ ಸರಿಯಾದ ಉತ್ತರ ಆನೆ. ಆನೆಯು ದೀರ್ಘಾವಧಿಯ ಗರ್ಭಾವಸ್ಥೆಯನ್ನ ಹೊಂದಿರ್ತದ. ಸೊ ಡೀಟೇಲ್ಸ್ ಅನ್ನ ನೋಡ್ಕೋತ ಹೋಗೋಣ. ಭೂಮಿಯ ಮೇಲೆ ವಾಸಿಸುವ ಪ್ರಾಣಿಗಳಲ್ಲಿ ದೀರ್ಘಾವಧಿಯ ಗರ್ಭಾವಸ್ಥೆಯನ್ನು ಹೊಂದಿರುವುದು ಆಫ್ರಿಕನ್ ಆನೆ. ಇದು ಗರ್ಭಾವಸ್ಥೆ ಹೊಂದುವುದು ಇಪ್ಪತ್ತೆರಡು ತಿಂಗಳುಗಳ ಕಾಲ. ಅದೇ ರೀತಿ ಏಷ್ಯನ್ ಆನೆಗಳ ಗರ್ಭಾವಸ್ಥೆ ಹದಿನೆಂಟರಿಂದ ಇಪ್ಪತ್ತೆರಡು ತಿಂಗಳುಗಳಾಗಿರ್ತದ. ಜೊತೆಗೆ ಇಲ್ಲಿ ಒಂಟೆಗಳ ಗರ್ಭಾವಸ್ಥೆಯ ಅವಧಿ ಹನ್ನೆರಡರಿಂದ ಹದಿನೈದು ತಿಂಗಳುಗಳು. ಇನ್ನು ಅದೇ ರೀತಿ ನಾಯಿಯು ಐವತ್ತೆಂಟರಿಂದ ಅರವತ್ತೆಂಟು ದಿನಗಳ ಗರ್ಭಾವಸ್ಥೆಯನ್ನ ಹೊಂದಿರ್ತದೆ. ಸೊ ಸಿಂಹ ಬಂದ್ಬಿಟ್ಟು ಒಂದೂರ ಹತ್ತು ದಿನಗಳು. ಸೊ ಇಲ್ಲಿ ದೀರ್ಘಾವಧಿಯ ಗರ್ಭಾವಸ್ಥೆಯನ್ನ ಹೊಂದಿರುವಂತಹ ಪ್ರಾಣಿ ಯಾವುದಂದ್ರೆ ಆನೆ. ನೆಕ್ಸ್ಟ್ ಕ್ವಶನ್, ಭಾರತ ಸಂವಿಧಾನದ ಯಾವ ತಿದ್ದುಪಡಿಯಲ್ಲಿ ಆರರಿಂದ ಹದಿನಾಲ್ಕು ವರ್ಷ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣದ ಅವಕಾಶ ನೀಡತಕ್ಕದ್ದು ಎಂಬುದನ್ನು ಮೂಲಭೂತ ಕರ್ತವ್ಯವಾಗಿ ಸೇರಿಸಲಾಗಿದೆ? ನಮ್ಮ ಸಂವಿಧಾನದ ಯಾವ ತಿದ್ದುಪಡಿಯಲ್ಲಿ ಆರರಿಂದ ಹದಿನಾಲ್ಕು ವರ್ಷದ ವಯಸ್ಸಿನ ಮಕ್ಕಳಿಗೆ ಶಿಕ್ಷಣವನ್ನು ನೀಡತಕ್ಕದ್ದು ಅಂತಕ್ಕಂಥದ್ದು ಯಾವ ತಿದ್ದುಪಡಿಯಲ್ಲಿ ಸೇರಿಸಲಾಗಿದೆ ಅಂತಕ್ಕಂಥ ಪ್ರಶ್ನೆ ಇಲ್ಲಿ. ಸೊ ಇಲ್ಲಿ ಆಪ್ಷನ್ ಬಂದ್ಬಿಟ್ಟು ಎಂಬತ್ತಾರನೇ ತಿದ್ದುಪಡಿ ಕಾಯ್ದೆ, ಎಂಬತ್ ಮೂರನೇ ತಿದ್ದುಪಡಿ ಕಾಯ್ದೆ, ಎಂಬತ್ತೆಂಟನೇ ತಿದ್ದುಪಡಿ ಕಾಯ್ದೆ, ತೊಂಬತ್ತೆರಡನೇ ತಿದ್ದುಪಡಿ ಕಾಯ್ದೆ. ನೆಕ್ಸ್ಟ್ ಕ್ವಶನ್, ಈ ಕೆಳಗಿನವುಗಳಲ್ಲಿ ಯಾವುದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ನಡೆದ ಚೌರಿ ಚೌರಾ ಘಟನೆಯ ಪರಿಣಾಮವಾಗಿ ನಡೆಯಿತು? ಮಹಾತ್ಮ ಗಾಂಧೀಜಿಯವರನ್ನು ಕೂಡಲೇ ಬಂಧಿಸಲಾಯಿತು, ಮೋತಿಲಾಲ್ ನೆಹರು ಅವರನ್ನು ಬಂಧಿಸಲಾಯಿತು, ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂಪಡೆದರು, ಮಹಾತ್ಮ ಗಾಂಧೀಜಿಯವರು ಚಳುವಳಿಯನ್ನು ಪ್ರಾರಂಭಿಸಿದರು. ಇದಕ್ಕೆ ಸರಿಯಾದ ಉತ್ತರ ಮಹಾತ್ಮ ಗಾಂಧೀಜಿಯವರು ಏನ್ ಮಾಡ್ತಾರೆ? ಅಸಹಕಾರ ಚಳುವಳಿಯನ್ನ ಹಿಂಪಡೆತಾರೆ. ಡೀಟೇಲ್ಸ್ ಅನ್ನ ನೋಡ್ಕೋತ ಹೋಗೋಣ. ಮಹಾತ್ಮ ಗಾಂಧೀಜಿಯವರು ಅಸಹಕಾರ ಚಳುವಳಿಯನ್ನು ಹಿಂಪಡೆದರು. ಹತ್ತೊಂಬತ್ ನೂರ ಇಪ್ಪತ್ತೆರಡು ಫೆಬ್ರವರಿ ನಾಲ್ಕರಂದು ಉತ್ತರ ಪ್ರದೇಶ ರಾಜ್ಯದ ಗೋರಖ್ಪುರ ಜಿಲ್ಲೆಯ ಚೌರಿ ಚೌರಾದಲ್ಲಿ ಈ ಒಂದು ಘಟನೆ ನಡೀತದೆ. ಸೊ ಈ ಒಂದು ಘಟನೆ ನಡೆಯುವ ಸಂದರ್ಭದಲ್ಲಿ ಇಪ್ಪತ್ತೆರಡು ಮಂದಿ ಪೊಲೀಸರು ಸಜೀವವಾಗಿ ಸುಟ್ಟರು. ಇಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತರಿಂದ ಆರಂಭವಾಗಿದ್ದ ಅಸಹಕಾರ ಚಳುವಳಿಯನ್ನು ಗಾಂಧೀಜಿಯವರ ಮನನೊಂದು ಸಾವಿರದ ಒಂಬೈನೂರ ಇಪ್ಪತ್ತೆರಡು ಫೆಬ್ರವರಿ ಹನ್ನೆರಡರಂದು ಹಿಂಪಡ್ಕೋತಾರೆ. ನೆಕ್ಸ್ಟ್ ಒನ್, ಇತ್ತೀಚೆಗೆ ಬಿಡುಗಡೆಯಾದ ಚಲನಚಿತ್ರ ಕಾಂತಾರ ಕತೆ ಯಾವುದಕ್ಕೆ ಸಂಬಂಧಿಸಿದೆ? ನಾಗರಾಧನೆ, ಭೂತರಾಧನೆ, ಹುಲಿ ಕುಣಿತ, ಯಕ್ಷಗಾನ. ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ಭೂತರಾಧನೆ. ಕಾಂತಾರ ಅಂತಕ್ಕಂತಹ ಫಿಲ್ಮ್ ಇದು ಭೂತರಾಧನಕ್ಕೆ ಸಂಬಂಧಿಸಿದೆ. ಭಾರತದ ರಾಷ್ಟ್ರೀಯ ಏಕತಾ ದಿನವನ್ನು ಎಂದು ಆಚರಣೆ ಮಾಡ್ತಾರೆ? ನಮ್ಮ ಭಾರತದಲ್ಲಿ ಏಕತಾ ದಿನವನ್ನು ಯಾವಾಗ ಆಚರಿಸಲಾಗ್ತದೆ? ನವೆಂಬರ್ ಒಂದು, ಅಕ್ಟೋಬರ್ ಮೂವತ್ತೊಂದು, ಜನವರಿ ಇಪ್ಪತ್ತಾರು, ಅಕ್ಟೋಬರ್ ಮೂವತ್ತೊಂದು. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಅಕ್ಟೋಬರ್ ಮೂವತ್ತೊಂದು. ರಿಪೀಟ್ ಆಗಿದೆ ಆಪ್ಷನ್. ಸೊ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಅಕ್ಟೋಬರ್ ಮೂವತ್ತೊಂದರಂದು ರಾಷ್ಟ್ರೀಯ ಏಕತಾ ದಿನವನ್ನಾಗಿ ನಮ್ಮ ಭಾರತದಲ್ಲಿ ಆಚರಣೆ ಮಾಡ್ತಾರೆ. ನೆಕ್ಸ್ಟ್ ಒನ್, ಭಾರತದ ಉಕ್ಕಿನ ಮನುಷ್ಯ ಮತ್ತು ದೇಶದ ಮೊದಲ ಗೃಹ ಸಚಿವರಾದ ಸರ್ದಾರ್ ವಲ್ಲಭಕ್ಕೆ ಸಂಬಂಧಿಸಿದಂತೆ ಹಂಟರ್ ಕಮಿಷನ್ ನೇಮಿಸಲಾಯಿತು. ಚೌರಿ ಚೌರಾ ಘಟನೆ, ಹತ್ತೊಂಬತ್ ನೂರ ಮೂವತ್ತಾರರ ಪ್ರಾಂತೀಯ ಚುನಾವಣೆಗಳು, ಜಲಿಯನ್ ವಾಲಾಬಾಗ್ ದುರಂತ, ಭಾರತದ ವಿಭಜನೆ. ಇದಕ್ಕೆ ಇಲ್ಲಿ ಸರಿಯಾದ ಉತ್ತರ ಬಂದ್ಬಿಟ್ಟು ಜಲಿಯನ್ ವಾಲಾಬಾಗ್ ದುರಂತ. ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲಿ ಬ್ರಿಟಿಷ್ ರೌಲತ್ ಕಾಯ್ದೆಯ ಆಜ್ಞಾಪವಿಲ್ಲದೆ ಯಾವುದೇ ವ್ಯಕ್ತಿ ಬಂಧಿಸುವ ವಿಚಾರಣೆ ಇಲ್ಲದೆ ಅನಿರ್ದಿಷ್ಟ ಅವಧಿಯವರೆಗೆ ಸೆರೆಮನೆಯಲ್ಲಿರಿಸುವ ಕಾಯ್ದೆಯಾದ್ದರಿಂದ ಇದರ ವಿರುದ್ಧ ಪ್ರತಿಭಟನೆಯನ್ನು ಗಾಂಧೀಜಿಯವರು ಸಾವಿರದ ಒಂಬೈನೂರ ಹತ್ತೊಂಬತ್ತು ಏಪ್ರಿಲ್ ಆರರಂದು ಕೈಗೊಳ್ತಾರೆ. ಹತ್ತೊಂಬತ್ ನೂರ ಹತ್ತೊಂಬತ್ತು ಏಪ್ರಿಲ್ ಹದಿಮೂರರಂದು ಅಮೃತ್ಸರದ ಸ್ವರ್ಣ ಮಂದಿರದಲ್ಲಿ ಸ್ವಲ್ಪ ದೂರದಲ್ಲಿ ಜಲಿಯನ್ ವಾಲಾಬಾಗ್ ಎಂಬಲ್ಲಿ ಉದ್ಯಾನವನದಲ್ಲಿ ಸಭೆ ಆಯೋಜಿಸಲಾಗ್ತದೆ. ಜಲಿಯನ್ ವಾಲಾಬಾಗ್ ಅಂತಕ್ಕಂಥದ್ದು ಸ್ವಲ್ಪ ದೂರದಲ್ಲಿ ಜಲಿಯನ್ ವಾಲಾಬಾಗ್ ಇದು ಅಮೃತ್ಸರದ ಸ್ವರ್ಣ ಮಂದಿರದಲ್ಲಿ ಇರ್ತದೆ. ನೆಕ್ಸ್ಟ್ ಕ್ವಶನ್, ಭಾರತ ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರಾಗಿರುತ್ತಾರೆ? ಭಾರತದ ರಾಜ್ಯಸಭೆಯ ಸಭಾಧ್ಯಕ್ಷರು ಯಾರಾಗಿರುತ್ತಾರೆ? ಭಾರತದ ಉಪರಾಷ್ಟ್ರಪತಿಗಳು, ಲೋಕಸಭೆಯ ಡೆಪ್ಯೂಟಿ ಸ್ಪೀಕರ್, ಭಾರತದ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರು, ಸಭಾಧ್ಯಕ್ಷರು ರಾಜ್ಯಸಭೆಯ ಸದಸ್ಯರು ಆಯ್ಕೆ ಮಾಡುತ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಭಾರತದ ಉಪರಾಷ್ಟ್ರಪತಿಯವರು ಏನಾಗಿರ್ತಾರೆ? ಭಾರತದ ರಾಜ್ಯಸಭೆಯ ಸಭಾಧ್ಯಕ್ಷರು ಆಗಿರುತ್ತಾರೆ. ಎಕ್ಸ್ಪ್ಲೇನ್ ಅನ್ನ ನೋಡ್ಕೋತ ಹೋಗೋಣ. ಭಾರತದ ಉಪರಾಷ್ಟ್ರಪತಿಗಳವರು ಏನಾಗಿರ್ತಾರೆ? ಭಾರತದ ರಾಜ್ಯಸಭೆಯ ಸಭಾಧ್ಯಕ್ಷರಾಗಿರ್ತಾರೆ. ನಮ್ಮ ಸಂವಿಧಾನದ ಅರವತ್ನಾಲ್ಕನೇ ವಿಧಿ ಅನ್ವಯ ಭಾರತದ ಉಪರಾಷ್ಟ್ರಪತಿಗಳು ಪದನಿಮಿತ್ತ ರಾಜ್ಯಸಭೆಯ ಸಭಾಪತಿಗಳಾಗಿ ಕಾರ್ಯನಿರ್ವಹಿಸ್ತಾರೆ. ನಮ್ಮ ಸಂವಿಧಾನದ ಅರವತ್ನಾಲ್ಕನೇ ವಿಧಿ ಪ್ರಕಾರ ಉಪರಾಷ್ಟ್ರಪತಿಯವರು ಏನ್ ಮಾಡ್ತಾರೆ? ಪದನಿಮಿತ್ತ ರಾಜ್ಯಸಭೆಯ ಸಭಾಪತಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾರೆ. ಅದೇ ರೀತಿ ಲೋಕಸಭೆಯಲ್ಲಿ ಸಭಾಧ್ಯಕ್ಷರು ಕಾರ್ಯನಿರ್ವಹಿಸುವಂತೆ ರಾಜ್ಯಸಭೆಯಲ್ಲಿ ರಾಷ್ಟ್ರಪತಿಗಳು ಕಾರ್ಯನಿರ್ವಹಿಸುತ್ತಾರೆ. ಲೋಕಸಭೆಯಲ್ಲಿ ಸಭಾಧ್ಯಕ್ಷರು ಕಾರ್ಯನಿರ್ವಹಿಸುವ ಹಾಗೆ ರಾಜ್ಯಸಭೆಯಲ್ಲಿಯೂ ಕೂಡ ಉಪರಾಷ್ಟ್ರಪತಿಯವರು ಏನ್ ಮಾಡ್ತಾರೆ? ಕಾರ್ಯವನ್ನ ನಿರ್ವಹಿಸ್ತಾರೆ. ನೆಕ್ಸ್ಟ್ ಒನ್, ಭಾರತದ ಉಪರಾಷ್ಟ್ರಪತಿಗಳ ಹುದ್ದೆಯು ಅಮೆರಿಕ ಉಪಾಧ್ಯಕ್ಷರ ಕಾರ್ಯವನ್ನು ಹೋಲ್ತದೆ. ಭಾರತದ ಉಪರಾಷ್ಟ್ರಪತಿಯ ಹುದ್ದೆ ಅಮೆರಿಕಾದ ಉಪಾಧ್ಯಕ್ಷರ ಹುದ್ದೆಗೆ ಹೋಲ್ತದೆ. ಸೊ ಅದೇ ರೀತಿ ಅಮೆರಿಕಾದ ಉಪಾಧ್ಯಕ್ಷರು ಅಮೆರಿಕಾದ ಮೇಲ್ಮನೆ ಸೆನೆಟ್ ಎಂಬ ಸಭಾಧ್ಯಕ್ಷರಾಗಿರುತ್ತಾರೆ. ಅದೇ ರೀತಿ ನಮ್ಮ ಭಾರತದಲ್ಲಿ ರಾಷ್ಟ್ರಪತಿಯ ಹುದ್ದೆ ಖಾಲಿಯಾದ ಸಂದರ್ಭದಲ್ಲಿ ಹಂಗಾಮಿ ರಾಷ್ಟ್ರಪತಿಗಳಾಗಿ ಉಪರಾಷ್ಟ್ರಪತಿ ಅವರು ಏನ್ ಮಾಡ್ತಾರೆ? ಕಾರ್ಯವನ್ನ ನಿರ್ವಹಿಸ್ತಾರೆ. ನೆಕ್ಸ್ಟ್ ಕ್ವಶನ್, ಸಿದ್ದಿ ಜನಾಂಗದವರು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿ ವಾಸಿಸುತ್ತಾರೆ? Option A Davanagere, option B Uttara Kannada, option C Shivamogga, option D Bidar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಿದ್ದಿ ಜನಾಂಗದವರು ವಾಸಿಸುತ್ತಾರೆ. ಡೀಟೇಲ್ಸ್ ಅನ್ನ ನೋಡ್ಕೊತ ಹೋಗೋಣ. ಕರ್ನಾಟಕದಲ್ಲಿ ಬುಡಕಟ್ಟು ಜನಾಂಗಗಳು ಕೆಲವು ಜಿಲ್ಲೆಯಲ್ಲಿ ಕಂಡು ಬರ್ತದ. ಅದ್ರಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಸಿದ್ದಿ ಜನಾಂಗದವರು ಕಂಡು ಬರ್ತಾರೆ. ಈ ಜನಾಂಗವು ಮೂಲತಃ ಆಫ್ರಿಕನ್ ಮೂಲದಾಗಿದ್ದು ಆಫ್ರಿಕಾದಲ್ಲಿ ಹಬ್ಬ ಎಂದು ಕರೆಯುತ್ತಾರೆ. ಅದೇ ರೀತಿ ಚಾಮರಾಜನಗರ ಜಿಲ್ಲೆಯಲ್ಲಿ ಸೋಲಿಗ್ ಜನಾಂಗದವರು ಕಂಡುಬರ್ತಾರೆ. ಇದು ಕೂಡ ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದೆ. ಚಾಮರಾಜನಗರ ಜಿಲ್ಲೆಯಲ್ಲಿ ಸೋಲಿಗ್ ಅಂತಕ್ಕಂತಹ ಜನಾಂಗದವರು ಕಂಡ್ಬರ್ತಾರೆ. ನೆಕ್ಸ್ಟ್ ಅದೇ ರೀತಿ ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆಯು ಮೈಸೂರಿನಲ್ಲಿದೆ. ಕರ್ನಾಟಕ ರಾಜ್ಯ ಬುಡಕಟ್ಟು ಸಂಶೋಧನಾ ಸಂಸ್ಥೆ ಎಲ್ಲಿದೆ ಅಂದ್ರೆ ಮೈಸೂರಿನಲ್ಲಿದೆ. ನೆಕ್ಸ್ಟ್, ಜೇನು ಕುರುಬರು ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಜಿಲ್ಲೆಯಲ್ಲಿ ಕಂಡ್ಬರ್ತಾರೆ. ಇಂಪಾರ್ಟೆನ್ಸ್ ಆಗ್ತದ. ಜೇನು ಕುರುಬರು ಮೈಸೂರು, ಕೊಡಗು ಮತ್ತು ಚಾಮರಾಜನಗರ ಜಿಲ್ಲೆಗಳಲ್ಲಿ ಇವರು ಕಂಡ್ಬರ್ತಾರೆ. ಇನ್ನು ಅದೇ ರೀತಿ ನೆಕ್ಸ್ಟ್, ನಾಗಮೋಹನ್ ದಾಸ್ ಸಮಿತಿಯು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮೀಸಲಾತಿಯ ಪ್ರಮಾಣ ಪತ್ರಕ್ಕೆ ಸಂಬಂಧಿಸಿದೆ. ಸೊ ಇದು ಇಲ್ಲಿ ಇಂಪಾರ್ಟೆನ್ಸ್ ಆಗ್ತದ. ಸಿದ್ದಿ ಜನಾಂಗದವರು ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ಅಂತಕ್ಕಂತಹ ಜಿಲ್ಲೆಯಲ್ಲಿ ಇವರು ಕಂಡ್ಬರ್ತಾರೆ. ನೆಕ್ಸ್ಟ್, ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಬೂಕರ್ ಪ್ರಶಸ್ತಿ ವಿಜೇತ ಕಾದಂಬರಿ The Seven Moons of Mal Order ರಚಿಸಿದವರು ಯಾರು? ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಬೂಕರ್ ಪ್ರಶಸ್ತಿ ವಿಜೇತ ಕಾದಂಬರಿಯಲ್ಲಿ The Seven Moons of Mali ಆಡ್ವನ್ನು ರಚಿಸಿದವರು ಯಾರು? ಇಲ್ಲಿ ಮೈಕಲ್ ಒಂಟಾಜೆ, ರೆಹಾನ್ ಕರುಣ್ ತಿಲ್ಕ್, ಅದೇ ರೀತಿ ಗೀತಾಂಜಲಿ ಶ್ರೀ, ಇನ್ ಕೊನೆಯದಾಗಿ ಶೆಹಾನ್ ಕರುಣ ತಿಲಕ್. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಶೆಹಾನ್ ಕರುಣು ತಿಲಕ್ ರವರು ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇವರಿಗೆ ಬೂಕರ ಪ್ರಶಸ್ತಿಯನ್ನ ಕೊಡ್ತಾರೆ.
ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಯುಕೆ ದೇಶದ ಸಾಹಿತ್ಯ ಕ್ಷೇತ್ರದ ಬೂಕರ್ ಪ್ರಶಸ್ತಿಗೆ ಶ್ರೀಲಂಕಾ ಕಾದಂಬರಿಗಾರ ಶೆಹನ್ ಕರುಣತಿಲಕರವರು the Seven Moons of Maali Almeida ಕಾದಂಬರಿಯನ್ನ ಎರಡ್ ಸಾವಿರದ ಇಪ್ಪತ್ತೆರಡ ಅಕ್ಟೋಬರ್ ಹದಿನೇಳರಂದು ಆಯ್ಕೆ ಆಗ್ತಾರೆ. ಈ ಮೂಲಕ ಕರುಣಾತಿಲಕರವರಿಗೆ ಐವತ್ತು ಸಾವಿರ ಪೌಂಡ್ ಪ್ರಶಸ್ತಿ ಮೊತ್ತ ಲಭಿಸ್ತದೆ. ನೆಕ್ಸ್ಟ್ ಪಾಯಿಂಟ್, ಯುಕೆ ಮೂಲಕ ಕಾಂಗ್ಸ್ಟಾರ್ಡ್ ವತಿಯಿಂದ ಇಂಗ್ಲಿಷ್ ಕಾದಂಬರಿ ಅಥವಾ ಸಾಹಿತ್ಯ ರಚನೆಗೆ ಬೂಕರ್ ಪ್ರಶಸ್ತಿಯನ್ನ ಪ್ರತಿ ವರ್ಷ ನೀಡಲಾಗ್ತದ. ಜೊತೆಗೆ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡನೇ ಸಾಲಿನ ಬೂಕರ್ ಇಂಟರ್ ನ್ಯಾಷನಲ್ ಪ್ರಶಸ್ತಿ ಪುರಸ್ಕೃತರು ಗೀತಾಂಜಲಿ ಶ್ರೀ ಅವರು. ಡೆಂಗು ರೋಗವು ಯಾವುದರಿಂದ ಹರಡ್ತದ? ನೀರು, ಸೊಳ್ಳೆ, ಗಾಳಿ, ಸಂಪರ್ಕದಿಂದ. ಇಲ್ಲಿ ಸರಿಯಾದ ಉತ್ತರ ಸೊಳ್ಳೆಯಿಂದ ಡೆಂಗು ರೋಗವು ಹರಡ್ತದ. ಡೆಂಗು ಜ್ವರ ಒಂದು ವೈರಸ್ನಿಂದ ಬರುವ ರೋಗವಾಗಿದೆ. ಡೆಂಗು ಜ್ವರವು ಒಂದು ವೈರಸ್ನಿಂದ ಬರುವಂತಹ ರೋಗವಾಗಿದೆ. ನೆಕ್ಸ್ಟ್ ಪಾಯಿಂಟ್, ಇದು ಏಡಿಸಾ ಈಜಿಪ್ಟ್ ಎಂಬ ಸೊಳ್ಳೆಯಿಂದ ಹರಡುವ ರೋಗವಾಗಿದೆ. ಡೆಂಗು ಜ್ವರ ಅಂತಕ್ಕಂಥದ್ದು ಏಡಿಸಾ ಈಜಿಪ್ಟಾ ಎಂಬ ಸೊಳ್ಳೆಯಿಂದ ಹರಡುವಂತಹ ರೋಗವಾಗಿದೆ. ಈ ರೋಗವು ಪ್ರಮುಖ ಲಕ್ಷಣವೆಂದರೆ ಜ್ವರ, ತಲೆನೋವು, ಸ್ನಾಯು ಅಥವಾ ಮೈಕೈ ನೋವು ಉಂಟಾಗುತ್ತದೆ. ರಾಯಚೂರು ಜಿಲ್ಲೆಯಲ್ಲಿ ಮೊದಲ ಝೀಕಾ ವೈರಸ್ ಪ್ರಕರಣ ಇತ್ತೀಚೆಗೆ ಪತ್ತೆಯಾಗಿದೆ. ಇದು ಇಂಪಾರ್ಟೆನ್ಸ್ ಆಗ್ತದ. ರಾಯಚೂರು ಜಿಲ್ಲೆಯಲ್ಲಿ ಮೊದಲು ಝೀಕಾ ವೈರಸ್ ಪ್ರಕರಣ ಪತ್ತೆಯಾಗಿದೆ. ಇದು ಎಡಿಸಾ ಈಜಿಪ್ಟ ಎಂಬ ಸೊಳ್ಳೆಯಿಂದ ರೋಗ ಹರಡ್ತದಂತಕ್ಕಂಥದ್ದು ಇಂಪಾರ್ಟೆನ್ಸ್ ಆಗ್ತದ. ನೆಕ್ಸ್ಟ್, ಭಾರತದ ಈ ಕೆಳಗಿನ ಯಾವ ರಾಜ್ಯ ಬಾಂಗ್ಲಾದೇಶ ಜೊತೆ ಗಡಿಯನ್ನ ಹೊಂದಿದೆ? ಇಂಪಾರ್ಟೆನ್ಸ್ ಆಗ್ತದ. ಈ ಕೆಳಗಿನ ರಾಜ್ಯಗಳು ಬಾಂಗ್ಲಾದೇಶ ಜೊತೆಗೆ ಗಡಿಯನ್ನ ಹಂಚಿಕೊಂಡಿದೆ ಅಂತಕ್ಕಂಥದ್ದು. ಸೊ ಸಿಕ್ಕಿಂ, ಮಿಜೋರಾಂ, ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಮಿಜೋರಾಂ ರಾಜ್ಯ ಬಾಂಗ್ಲಾದೇಶ ಜೊತೆಗೆ ಗಡಿಯನ್ನ ಹಂಚಿಕೊಂಡಿದೆ. ಬಾಂಗ್ಲಾದೇಶವು ಭಾರತದ ರಾಜ್ಯಗಳಾದ ಆಸಾಂ, ತ್ರಿಪುರ್, ಮಿಜೋರಾಂ, ಮೇಘಾಲಯ ಮತ್ತು ಪಶ್ಚಿಮ ಬಂಗಾಳದೊಂದಿಗೆ ಗಡಿಯನ್ನ ಹಂಚಿಕೊಂಡಿದೆ. ಬಾಂಗ್ಲಾದೇಶವು ನಮ್ಮ ಭಾರತದ ರಾಜ್ಯಗಳಾದ ಆಸಾಂ, ತ್ರಿಪುರಾ, ಮಿಜೋರಾಂ, ಮೇಘಾಲಯ ಮತ್ತು ಪಶ್ಚಿಮ ಬಂಗಾಳ ರಾಜ್ಯದೊಂದಿಗೆ ಗಡಿಯನ್ನ ಹಂಚಿಕೊಂಡಿದೆ. ಅದೇ ರೀತಿ ನೆಕ್ಸ್ಟ್ ಇಲ್ಲಿ ಮಿಜೋರಾಂ ರಾಜ್ಯವು ಮಯನ್ಮಾರ್ ಮತ್ತು ಬಾಂಗ್ಲಾ ಎರಡು ದೇಶಗಳೊಂದಿಗೆ ಗಡಿಯನ್ನ ಹಂಚಿಕೊಂಡಿದೆ. ಮಿಜೋರಾಂ ರಾಜ್ಯ ಮಯನ್ಮಾರ್ ಮತ್ತು ಬಾಂಗ್ಲಾ ಎರಡು ದೇಶಗಳೊಡನೆ ಗಡಿಯನ್ನ ಹಂಚಿಕೊಂಡಿದೆ. ನೆಕ್ಸ್ಟ್ ಅದೇ ರೀತಿ ಮಯನ್ಮಾರ್ ದೇಶದೊಂದಿಗೆ ಗಡಿಯನ್ನ ಹಂಚಿಕೊಂಡಿರುವ ಭಾರತದ ರಾಜ್ಯಗಳು ಅರುಣಾಚಲ್ ಪ್ರದೇಶ್, ನಾಗಾಲ್ಯಾಂಡ್ ಮತ್ತು ಮಣಿಪುರ್ ಮತ್ತು ಮಿಜೋರಾಂ. ನೆಕ್ಸ್ಟ್ ಇತ್ತೀಚೆಗೆ ಬಾಂಗ್ಲಾದೇಶದ ಕುಕುಚಿನ್ ಎಂಬ ಬುಡಕಟ್ಟು ಜನಾಂಗ ಮಿಜೋರಾಂಗೆ ವಲಸೆ ಬರಲು ಪ್ರಾರಂಭಿಸಿದೆ. ಇದು ಇಂಪಾರ್ಟೆನ್ಸ್ ಆಗ್ತದ. ಇಲ್ಲಿ ಬಾಂಗ್ಲಾದೇಶದ ಕುಕ್ ಚೀನ್ ಎಂಬ ಬುಡಕಟ್ಟು ಜನಾಂಗದವರು ಮಿಜೋರಾಂ ವಲಸೆಗೆ ಬರಲು ಪ್ರಾರಂಭಿಸಿದ್ದಾರೆ ಮಿಜೋರಾಂ ರಾಜ್ಯಕ್ಕೆ. ಗಂಗೂಬಾಯಿ ಹಾನಗಲ್ ಅವರು ಯಾವ ಸಂಗೀತದ ಪ್ರಸಿದ್ಧ ಗಾಯಕಿ? ಆಪ್ಷನ್ ಎ ಹಿಂದೂಸ್ತಾನಿ ಸಂಗೀತ, ಕರ್ನಾಟಕ ಸಂಗೀತ, ಪಾಪ್ ಸಂಗೀತ, ಹೆವಿ ಮೆಟಲ್. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಹಿಂದೂಸ್ತಾನಿ ಸಂಗೀತ. ಗಂಗೂಬಾಯಿ ಹಾನಗಲ್ ರವರು ಪ್ರಸಿದ್ಧ ಹಿಂದೂಸ್ತಾನಿ ಸಂಗೀತಗಾರರು. ಗಂಗೂಬಾಯಿ ಹಾನ್ ರವರು ಕಿರಾನ್ ಘರಾನ ಶೈಲಿಯ ಹಿಂದೂಸ್ತಾನಿ ಸಂಗೀತ ಗಾಯಕಿ. ಇಲ್ಲಿ ಇವರು ಕಿರಾನ್ ಗರಾನ್ ಶೈಲಿಯ ಹಿಂದೂಸ್ತಾನಿ ಸಂಗೀತ ಗಾಯಕಿಯವರಾಗಿರ್ತಾರೆ. ಅದೇ ರೀತಿಯಲ್ಲಿ ಗಂಗೂಬಾಯಿ ಹಾನಗಲ್ ಅವರ ಹೆಸರಿನಲ್ಲಿ ಸಂಗೀತ ವಿಶ್ವವಿದ್ಯಾಲಯವನ್ನು ಮೈಸೂರಿನಲ್ಲಿ ಎರಡ್ ಸಾವಿರದ ಎಂಟರಲ್ಲಿ ಸ್ಥಾಪಿಸಿದ್ದಾರೆ. ಗಂಗೂಬಾಯಿ ಹಾನಗಲ್ ಅವರ ಹೆಸರಿನಲ್ಲಿ ಮೈಸೂರಿನಲ್ಲಿ ಸಂಗೀತ ವಿಶ್ವವಿದ್ಯಾಲಯವನ್ನ ಎರಡ್ ಸಾವಿರದ ಎಂಟರಲ್ಲಿ ಸ್ಥಾಪನೆ ಮಾಡ್ತಾರೆ. ಅದೇ ರೀತಿ ಹತ್ತೊಂಬತ್ ನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ನಡೆದ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷತೆಯನ್ನ ಗಾಂಧೀಜಿಯವರು ವಹಿಸಿದ್ದರು. ಈ ಸಂದರ್ಭದಲ್ಲಿ ಹಾನಗಲ್ ರವರು ಗಾಂಧೀಜಿಯವರ ಎದುರಿಗೆ ಸ್ವಾಗತವು ಸ್ವಾಗತವು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತಕ್ಕೆ ಸಂಬಂಧಿಸಿದ ಪ್ರಮುಖ ಹಾಡುಗಾರರು. ಇವುಗಳಲ್ಲಿ ಯಾವುದು ಕರ್ನಾಟಕದ ಜಾನಪದ ನೃತ್ಯವಲ್ಲ? ವೀರಗಾಸೆ, ಡೊಳ್ಳು ಕುಣಿತ, ಕುಚಿಪುಡಿ, ಕಂಸಾಳೆ. ಇದಕ್ಕೆ ಸರಿಯಾದ ಉತ್ತರ ಕುಚಿಪುಡಿ. ಸೊ ಈ ಮೂರು ಕೂಡ ಕರ್ನಾಟಕಕ್ಕೆ ಸಂಬಂಧಿಸಾಗಿರ್ತದೆ. ಕುಚಿಪುಡಿ ಇದು ಕರ್ನಾಟಕಕ್ಕೆ ಸಂಬಂಧಿಸಿಲ್ಲ. ಕುಚಿಪುಡಿ ನೃತ್ಯವು ಆಂಧ್ರ ಪ್ರದೇಶದ ರಾಜ್ಯದ ಜಾನಪದ ನೃತ್ಯವಾಗಿದೆ. ಕುಚಿಪುಡಿ ಎಂಬುದು ಆಂಧ್ರ ಪ್ರದೇಶದ ಬಂಗಾಳಕೊಲ್ಲಿ ತೀರದಲ್ಲಿರುವ ಕೃಷ್ಣಾ ಜಿಲ್ಲೆಯ ದೀವಿ ತಾಲೂಕಿನಲ್ಲಿರುವ ಗ್ರಾಮವೊಂದರ ಹೆಸರು. ಸೊ ಅಲ್ಲಿ ವಾಸವಾಗಿದ್ದ ಬ್ರಾಹ್ಮಣ ಸಮಾಜವು ಈ ನೃತ್ಯ ರೂಪವನ್ನು ಅಭ್ಯಸಿಸುವುದರಿಂದ ಇದಕ್ಕೆ ಕುಚಿಪುಡಿ ನೃತ್ಯ ಎಂದು ರೂಢಿಗೆ ಬಂದಿರ್ತದೆ. ನೆನಪಿರಲಿ, ಎರಡ್ ಸಾವಿರದ ಇಪ್ಪತ್ತೆರಡು ಡಿಸೆಂಬರ್ ಇಪ್ಪತ್ತೊಂದರಂದು ಗಮನಾರ್ಹ ಗಂಧರ್ವ ಕಲೆಯ ಪದ್ಮಶ್ರೀ ಪುರಸ್ಕೃತ ಎಚ್ ಆರ್. ಕರ್ನಾಟಕದಲ್ಲಿರುವ ಪೊಲೀಸ್ ಕಮಿಷನರ್ಗಳ ಸಂಖ್ಯೆ ಎಷ್ಟು? ಕರ್ನಾಟಕದಲ್ಲಿರುವ ಪೊಲೀಸ್ ಕಮಿಷನರೇಟ್ಗಳ ಸಂಖ್ಯೆ ಎಷ್ಟು? ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಆರು. ಬೆಂಗಳೂರು ನಗರ ಪೊಲೀಸ್ ಕಮಿಷನರ್, ಅದೇ ರೀತಿ ಬೆಳಗಾವಿ ನಗರ ವ್ಯಾಪ್ತಿ, ಹುಬ್ಬಳ್ಳಿ ಧಾರವಾಡ ನಗರ ವ್ಯಾಪ್ತಿ, ಮೈಸೂರು ನಗರ ವ್ಯಾಪ್ತಿ, ಮಂಗಳೂರು ನಗರ ವ್ಯಾಪ್ತಿ. ಸೊ ಇಲ್ಲಿ ನೆಕ್ಸ್ಟ್ ನೋಡ್ಬೋದು, ಕಲಬುರಗಿ ನಗರ ವ್ಯಾಪ್ತಿ ಕರ್ನಾಟಕ ರಾಜ್ಯ ಪೊಲೀಸ್ ಇಲಾಖೆಯಲ್ಲಿ ಏಳು ವಲಯಗಳಿವೆ.
ದಕ್ಷಿಣ ವಲಯ, ಪಶ್ಚಿಮ ವಲಯ, ಪೂರ್ವ ವಲಯ, ಕೇಂದ್ರ ವಲಯ, ಉತ್ತರ ವಲಯ, ಈಶಾನ್ಯ ವಲಯ. ಅದೇ ರೀತಿ ಈಜುಕೊಳವು ಯಾವಾಗಲೂ ನಿಜವಾಗಿರುವುದಕ್ಕಿಂತ ಕಡಿಮೆ ಆಳವಾಗಿ ಕಾಣುತ್ತದೆ. ಇದಕ್ಕೆ ಯಾವುದು ಉದಾಹರಣೆ? ಪ್ರತಿಫಲನ, ವಕ್ರೀಭವನ, ಪ್ರಸರಣ, ಧ್ರುವೀಕರಣ. ಸೊ ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಬಂದ್ಬಿಟ್ಟು ವಕ್ರೀಭವನ. ನೀರು ತುಂಬಿದ ಗಾಜಿನ ಲೋಟದಲ್ಲಿ ಪೆನ್ಸಿಲಾಗಿಂತೆ ಕಾಣುವುದು. ನೀರು ತುಂಬಿದ ಗಾಜಿನ ಲೋಟದಲ್ಲಿ ಪೆನ್ಸಿಲ್ ಬಾಗದಂತೆ ಕಾಣಿಸ್ತದೆ. ನೀರು ತುಂಬಿದ ತೊಟ್ಟಿಯ ತಳಭಾಗವು ಮೇಲೆ ಬಂದಂತೆ ಕಾಣಿಸ್ತದೆ. ರಾತ್ರಿ ವೇಳೆ ನಕ್ಷತ್ರಗಳು ಹೊಳೆಯುವುದು ನಕ್ಷತ್ರಗಳ ಪಥವನ್ನು ಬದಲಿಸದಂತೆ ಕಾಣಿಸ್ತದೆ. ನೀರಿನಲ್ಲಿರುವ ಮೀನು ನಿಜವಾದ ಆಳಕ್ಕಿಂತ ಮೇಲೆ ಬಂದಂತೆ ಕಾಣಿಸ್ತದೆ. ಎಕ್ಸಾಂಪಲ್ ಆಗಿ ಸೂರ್ಯ ಹುಟ್ಟುವ ಮುನ್ನ ಮತ್ತು ಮುಳುಗುವ ಮುನ್ನ ಬೆಳಗು ಕಾಣುವುದು ವಕ್ರೀಭವನ. ವಿಶ್ವದ ಅತಿ ಹೆಚ್ಚು ಟೀ ಚಹಾ ಉತ್ಪಾದಿಸುವ ರಾಷ್ಟ್ರ ಯಾವುದು? ಚೀನಾ, ಭಾರತ, ಕೀನ್ಯಾ, ಶ್ರೀಲಂಕಾ. ಇದಕ್ಕೆ ಸರಿಯಾದ ಉತ್ತರ ಚೀನಾ ರಾಷ್ಟ್ರದಲ್ಲಿ ಅತಿ ಹೆಚ್ಚು ಚಹಾವನ್ನ ಉತ್ಪಾದನೆ ಮಾಡ್ತಾರೆ. ಜಗತ್ತಿನಲ್ಲಿ ಚಹಾ ಉತ್ಪಾದನೆಯಲ್ಲಿ ಚೀನಾ ಮೊದಲ ಸ್ಥಾನದಲ್ಲಿದೆ. ಅದೇ ರೀತಿ ಎರಡನೇ ಸ್ಥಾನದಲ್ಲಿ ನಮ್ಮ ಭಾರತವಿದೆ. ಭಾರತದಲ್ಲಿ ಆಸಾಂ, ಪಶ್ಚಿಮ ಬಂಗಾಳ ರಾಜ್ಯಗಳು ಚಹಾ ಉತ್ಪಾದನೆಯಲ್ಲಿ ಮೊದಲೆರಡು ಸ್ಥಾನದಲ್ಲಿದೆ. ಅದೇ ರೀತಿ ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಚಹಾವನ್ನು ಚಹಾಗಳ ಚಾಂಪಿಯನ್ ಎನ್ನಲಾಗ್ತದೆ. ಪಶ್ಚಿಮ ಬಂಗಾಳದ ಡಾರ್ಜಿಲಿಂಗ್ ಚಹಾವನ್ನು ಚಹಾಗಳ ಚಾಂಪಿಯನ್ ಅಂತ ಹೇಳಿ ಕರೀಲಾಗ್ತದೆ. ಡಾರ್ಜಿಲಿಂಗ್ ಚಹಾ ಭೌಗೋಳಿಕ ವಿನ್ಯಾಸವನ್ನ ಹೊಂದಿದೆ. ಅದೇ ರೀತಿ ಚಹಾದಲ್ಲಿ ಥಿಯಾನ್ ಎಂಬ ಉತ್ತೇಜಕವನ್ನ ಒಳಗೊಂಡಿದೆ. ಸಾವಿರದ ಹದಿನೆಂಟುನೂರ ಮೂವತ್ತೆಂಟರಲ್ಲಿ ಗವರ್ನರ್ ಜನರಲ್ ವಿಲಿಯಂ ಬೆಂಟಿಕ್ ರವರು ಚೀನಾದಿಂದ ಭಾರತಕ್ಕೆ ಚಹಾದ ತಳಿಯನ್ನ ತರಿಸಿದ್ದರು. ಅಪ್ಪಿಕೋ ಚಳುವಳಿಯನ್ನು ಕರ್ನಾಟಕದ ಯಾವ ಸ್ಥಳದಲ್ಲಿ ಮೊದಲು ಪ್ರಾರಂಭಿಸಿದ್ದರು? ಅಪ್ಪಿಕೋ ಚಳುವಳಿಯನ್ನ ನಮ್ಮ ಕರ್ನಾಟಕದಲ್ಲಿ ಯಾವ ಸ್ಥಳದಲ್ಲಿ ಮೊದಲು ಪ್ರಾರಂಭಿಸಿದರು? ಬೈಂದೂರು ಉಡುಪಿ, ಅದೇ ರೀತಿ ಮೂಡಿಗೆರೆ ಚಿಕ್ಕಮಗಳೂರು, ಸಕಲೇಶ್ಪುರ್ ಹಾಸನ್, ಸಿರ್ಸಿ ಉತ್ತರ ಕನ್ನಡ. ಇಲ್ಲಿ ಇದಕ್ಕೆ ಸರಿಯಾದ ಉತ್ತರ ಸಿರ್ಸಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಮೊದಲು ಅಪ್ಪಿಕೋ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಅಪ್ಪಿಕೋ ಚಳುವಳಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ಆರಂಭಗೊಳ್ತದ. ಅದೇ ರೀತಿ ಇದು ಅರಣ್ಯವನ್ನ ಸಂರಕ್ಷಿಸಲು ಹೋರಾಟವಾಗಿದ್ದು ಪಾಂಡುರಂಗ ಹೆಗಡೆ ಅವರ ನೇತೃತ್ವದಲ್ಲಿ ಪ್ರಾರಂಭಗೊಂಡಿರ್ತದ ಅಪ್ಪಿಕೋ ಚಳುವಳಿ. ಕಳಸು ಅರಣ್ಯಗಳನ್ನು ಉಳಿಸುವುದಕ್ಕೆ ಸಂಬಂಧಿಸಿದಂತೆ ಉತ್ತರ ಕನ್ನಡ ಜಿಲ್ಲೆಯ ಸಿರ್ಸಿ ತಾಲೂಕಿನಲ್ಲಿ ಗ್ರಾಮದ ಜನರು ಹತ್ತೊಂಬತ್ ನೂರ ಎಂಬತ್ ಮೂರು ಸೆಪ್ಟೆಂಬರ್ನಲ್ಲಿ ಈ ಚಳುವಳಿಯನ್ನ ಪ್ರಾರಂಭ ಮಾಡ್ತಾರೆ. ಅದೇ ರೀತಿ ಸಾವಿರದ ಒಂಬೈನೂರ ಎಪ್ಪತ್ತ್ ಮೂರರಲ್ಲಿ ಚಿಸ್ಕೋ ಚಳುವಳಿ ಮಾದರಿಯಲ್ಲಿ ಜರುಗಿತು.